ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎರಡು ವಿಚಾರಗಳ ಬಗ್ಗೆ ಮಾತನಾಡೋಣ. ಒಂದು, kamala harris ಅವರು ಸೋಲೋದಕ್ಕೆ ಕಾರಣಗಳೇನು ಅಂತ, ಮತ್ತೊಂದು ಟ್ರಂಪ್ ಗೆದ್ದಿದ್ರಿಂದ ನಮ್ಮ ದೇಶಕ್ಕಾದಂಥ ಅನುಕೂಲಗಳೇನು, ಈತನ ಗೆಲುವಿಂದ ಇಲ್ಲಿರ್ತಕ್ಕಂಥ ಎಡಪಕ್ಷಗಳು ಕಲಿಬೇಕಾಗಿರ್ತಂಥ ಪಾಠಗಳೇನು ಅನ್ನೋದ್ರ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ಎಲ್ಲರೂ ನಮ್ಮ Peepal ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಪಟ್ಟಂತ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಮ್ಮಲ್ಲಿ ಬಿಜೆಪಿಗರಿಗೆ ಟ್ರಂಪ್ ಗೆದ್ದಿದ್ದು ಸಿಕ್ಕಾಪಟ್ಟೆ ಖುಷಿಯನ್ನು ಕೊಟ್ಟು ಊರು ತುಂಬ ಜಾಗಟೆ ಹೊಡ್ಕೊಂಡು ಮಾತನಾಡಿದ್ರು. ಎಲ್ಲರೂ ಟ್ರಂಪ್ ಗೆಲುವನ್ನು ತಮ್ಮ ಗೆಲುವು ಅನ್ನೋ ರೀತಿ ವರ್ತಿಸಿದ್ರು. ಇದು ಈಗಲಿಂದಲೇ ಅಲ್ಲ, ಕಳೆದ ಎಲೆಕ್ಷನಲ್ಲೂ ಸಹ ಟ್ರಂಪ್ ಗೆಲ್ಲಬೇಕು ಅಂತ ಹೋಮ ಹವನ ಪೂಜೆಗಳನ್ನು ಮಾಡಿದ್ದನ್ನು ನಾವು ನೋಡಿದ್ದೀವಿ, ನಮ್ಮ ದೇಶದ ಜನ ಕೂಡ ನೋಡಿದ್ದಾರೆ. ಟ್ರಂಪ್ ಗೆದ್ದಿದ್ದಕ್ಕೆ ಕಾರಣಗಳು ಏನೇನು ಅನ್ನೋದನ್ನು ಮುಂದಕ್ಕೆ ನೋಡೋಣ. ಅದಕ್ಕೂ ಮುನ್ನ ಟ್ರಂಪ್ ಗೆದ್ದಿದ್ರಿಂದ ನಮ್ಮ ದೇಶಕ್ಕೆ ಏನು ಲಾಭ ಆಯಿತು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷೀಯ ಚುನಾವಣೆ donald trump ಗೆದ್ದ ಬೆನ್ನಲ್ಲೇ ನಮ್ಮ ಶೇರ್ ಮಾರ್ಕೆಟ್ ರಾಕೆಟ್ ಸ್ಪೀಡಲ್ಲಿ ಮೇಲೆ ಹಾರತ್ತೆ ಅಂತ ಜನರಿಗೆ ಅನಿಸಿದ್ದು ನಿಜ. ಆದರೆ ಇದು ಆ ರೀತಿ ಆಗಲಿಲ್ಲ. ಡಾಲರ್ ರಾಕೆಟ್ ಸ್ಪೀಡಲ್ಲಿ ಏರಿಕೆಯಾಗಿದ್ದು ನಮ್ಮ ರೂಪಾಯಿ ಮೌಲ್ಯ ಸೇರಿದಂತೆ ಇತರೆ ಕರೆನ್ಸಿಗಳು ಅದೇ ಸ್ಪೀಡಲ್ಲಿ ಕೆಳಗೆ ಬೀಳ್ತಾ ಬಂದಿದ್ದಾವೆ. ವಿದೇಶಿ ಹೂಡಿಕೆದಾರರು ನಮ್ಮ ಮಾರುಕಟ್ಟೆಯಿಂದ, ನಮ್ಮ ಶೇರ್ ಮಾರ್ಕೆಟಿಂದ ತಮ್ಮ ಹೂಡಿಕೆಗಳನ್ನು ಹಿಂದಕ್ಕೆ ತಗೊಳ್ತಾ ಇದ್ದಾರೆ. ಇದು ನಮಗೆ ತಲೆ ಬಿಸಿ ಮಾಡಿರುವಂತಹ ವಿಚಾರ. ಈ ಬಗ್ಗೆ ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ನ ಮುಖ್ಯ ಹೂಡಿಕೆ ತಂತ್ರಜ್ಞ VK Vijay Kumar ಅವರು ತಮ್ಮ ಅಭಿಪ್ರಾಯವನ್ನು ಸಹ ಹಂಚಿಕೊಂಡಿದ್ದಾರೆ. ಬುಧವಾರದ ವಹಿವಾಟಿನಲ್ಲಿ ಸೆನ್ಸೆಕ್ಸ್ನ 30 ಷೇರುಗಳ ಗ್ರೂಪಲ್ಲಿ ಬರೀ 5 ಷೇರುಗಳು ಮಾತ್ರ ಹಸಿರು ಬಣ್ಣದಲ್ಲಿ ಕಾಣ್ತಿದ್ದು ಲಾಭದಲ್ಲಿದ್ದಾವೆ. NTPC, ITC, Tata Motors, Titan ಮತ್ತು HUL ಈ ಕಂಪನಿಯ ಷೇರುಗಳು ಮಾತ್ರವೇ ಏರಿಕೆಯನ್ನು ಕಂಡಿರುವಂಥದ್ದು. ಉಳಿದಂತೆ 25 ಷೇರುಗಳು ನಷ್ಟದಲ್ಲಿ ಮುಳುಗ್ತಾ ಬಂದಿದ್ದಾವೆ. Tata Steel, Mahindra and Mahindra, JSW Steel, Adani Ports ಮತ್ತು ಪವರ್ ಗ್ರಿಡ್ ಇವರ ಷೇರುಗಳು ತುಂಬಾ ತಳಮಟ್ಟಕ್ಕೆ ಇಳಿದಿದ್ದಾವೆ ಅಂತಲೇ ಹೇಳ್ಬೋದು. ಮಂಗಳವಾರ ಮತ್ತೆ ನೆಲಕೆಚ್ಚಿದಂತಹ ಸೆನ್ಸೆಕ್ಸ್ ನಿಫ್ಟಿ ಹೂಡಿಕೆದಾರರಿಗೆ ಒಂದೇ ದಿನ ಸರಿಸುಮಾರು 5.76 ಲಕ್ಷ ಕೋಟಿ ನಷ್ಟವನ್ನು ಮಾಡಿದೆ. ಬುಧವಾರ ಸೆಷನ್ನಲ್ಲಿ ಬಹುತೇಕ ಎಲ್ಲ ವಲಯದ ಸೂಚ್ಯಾಂಕಗಳು ಕೆಂಪು ಬಣ್ಣದಲ್ಲೇ ಸ್ಕ್ರೀನ್ ಪೂರ್ತಿ ಕಾಣ್ತಿದ್ದಾವೆ. ನಿಫ್ಟಿ ರಿಯಾಲ್ಟಿಯಲ್ಲಿ 2.66%ರಷ್ಟು ಗರಿಷ್ಠ ಕುಸಿತವನ್ನು ಕಂಡ್ರೆ, ನಿಫ್ಟಿ ಮೆಟಲ್ 2.2%, ನಿಫ್ಟಿ ಆಟೋ 1.9%ರಷ್ಟು ನಷ್ಟವನ್ನು ಅನುಭವಿಸಿದ್ವು. ನಿಫ್ಟಿ PSU bank ಮತ್ತು ನಿಫ್ಟಿ ಮೀಡಿಯಾ ಕೂಡ ತಲಾ 1.7%ರಷ್ಟು ಇಳಿಕೆಯನ್ನು ಕಂಡಿತ್ತು. Nifty bank, Nifty financial services, Nifty pharma ಮತ್ತು ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಸಹ ತಲಾ 0.9%ರಿಂದ 1.5%ರಷ್ಟು ನಷ್ಟವನ್ನು ಅನುಭವಿಸಿದ್ವು. ಷೇರು ಮಾರ್ಕೆಟ್ನ ಕುಸಿತಕ್ಕೆ ಪ್ರಮುಖ ಕಾರಣಗಳನ್ನು ನೋಡೋದಾದರೆ ರೂಪಾಯಿ ಮೌಲ್ಯದ ಕುಸಿತ ಏನಿತ್ತು ಅದು ತುಂಬ ತೀವ್ರ ಮಟ್ಟದಲ್ಲಿ ಕುಸಿತವನ್ನು ಕಾಣ್ತಾ ಬಂದಿದೆ. ಅಮೆರಿಕ ಡಾಲರ್ ವಿರುದ್ಧ ಐತಿಹಾಸಿಕ ಕನಿಷ್ಠ ಮಟ್ಟದ 84.40ಕ್ಕೆ ತಲುಪಿದೆ ಈ ಒಂದು ನಮ್ಮ ರೂಪಾಯಿ ಮೌಲ್ಯ. ವಿದೇಶಿ ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನು ಹಿಂದಕ್ಕೆ ತೆಗೆದುಕೊಳ್ತಿರುವಂಥದ್ದು ಮತ್ತು ಡಾಲರ್ ಅನ್ನುವಂಥದ್ದು ಸ್ಟ್ರಾಂಗ್ ಆಗಿ ಬೆಳೀತಿರೋದು ನಮ್ಮ ರೂಪಾಯಿ ಮೌಲ್ಯದ ಮೇಲೆ ತುಂಬ ಪ್ರಭಾವವನ್ನು ಹಾಕ್ತಿದೆ, ಪ್ರೆಷರನ್ನು ಹಾಕ್ತಿದೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ವಿದೇಶಿ ಹೂಡಿಕೆದಾರರು ಯಾಕೆ ತಮ್ಮ ಇನ್ವೆಸ್ಟ್ಗಳನ್ನು ಹಿಂದಕ್ಕೆ ತೆಗೆದುಕೊಳ್ತಿದ್ದಾರೆ ಅಂತ ಜರ್ನಲಿಸ್ಟ್ಗಳನ್ನೇ ಇವರು ಪ್ರಶ್ನೆಯನ್ನು ಮಾಡಿದರು. ಇಂಥ ಪ್ರಶ್ನೆಯನ್ನು ನಿರ್ಮಲಾ ಸೀತಾರಾಮನ್ ಅವರಿಗೆ ಜರ್ನಲಿಸ್ಟ್ಗಳು ಕೇಳಬೇಕಿರುವಂಥದ್ದು. ಬಟ್ ಇಲ್ಲಿ ನಮ್ಮ ನಿರ್ಮಲಾ ಆಂಟಿಯವರು ಜರ್ನಲಿಸ್ಟ್ಗಳನ್ನೇ ಈ ಒಂದು ಪ್ರಶ್ನೆಯನ್ನು ಕೇಳ್ತಿದ್ದಾರೆ.
I would counterpose a question, what is holding the investors back? Why do global investors, going by the textbook, where economic activity is good and robust and dynamic, money flows there, is the normal textbook assumption. I want to ask, where are the investable funds? Where are the investors? Why are they looking at? What are they looking at? What's holding them back? So that's a question I like to pose. Even as a
ಎಂಥ ಜನಗಳ ಕೈಗೆ ನಾವು ಫೈನಾನ್ಸನ್ನು ಕೊಟ್ಟಿದ್ದೀವಿ ಅಂತ ನಾವಿಲ್ಲಿ ಯೋಚನೆ ಮಾಡಬೇಕು ಒಂದು ಸಾರಿ. ಇನ್ನು ಡಾಲರ್ ಸೂಚ್ಯಂಕ ಏರಿಕೆ ಬಗ್ಗೆ ಹೇಳೋದಾದರೆ, USನ ಅಧ್ಯಕ್ಷೀಯ ಚುನಾವಣೆಯಲ್ಲಿ donald trump ಗೆಲುವಿನ ಬೆನ್ನಲ್ಲೇ ಡಾಲರ್ ಸೂಚ್ಯಂಕವು 1.8%ರಷ್ಟು ಭಾರಿ ಏರಿಕೆಯನ್ನು ಕಂಡಿದೆ. ಇದು ಭಾರತ ಸೇರಿದಂತೆ ಇತರ ಏಷ್ಯಾದ ಎಲ್ಲ ರಾಷ್ಟ್ರಗಳ ಮಾರ್ಕೆಟ್ ಮೇಲೆ ಪ್ರೆಷರನ್ನು ಆಗ್ತಾ ಬಂದಿದೆ. ಡಾಲರ್ ಸೂಚ್ಯಂಕ ಜುಲೈ ನಂತರ ಅತ್ಯಧಿಕ ಮಟ್ಟವಾದಂತಹ 105.98 ತಲುಪಿದೆ. ಈಗ ಅಮೆರಿಕ ಬಾಂಡ್ಗಳಲ್ಲಿನ ಲಾಭ ಹೆಚ್ಚಾಗಿದ್ವು ಮತ್ತು ವಿದೇಶಿ ಹೂಡಿಕೆದಾರರು ಅಂತ ಯಾರ್ಯಾರು ಇದ್ದಾರೋ ಅವರೆಲ್ಲ ಏಷ್ಯಾ ಮಾರುಕಟ್ಟೆಗಳಿಂದ ತಮ್ಮ ಹೂಡಿಕೆಗಳನ್ನು ಹಿಂದಕ್ಕೆ ತೆಗೆದುಕೊಳ್ತಿದ್ದಾರೆ. ನಿರ್ಮಲಮ್ಮ ಅವರು ಬರೀ ಉಪ್ಪಿನಕಾಯಿ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು
తలంబ్రాలు పోస్తుంది. తలంబ్రాలు పోస్తున్నాడంటే వాడి నెత్తి మీద పోస్తుంది ఇప్పుడు.
ದಯವಿಟ್ಟು ಇದ್ರ ಬಗ್ಗೆನೂ ಒಂಚೂರು ಯೋಚನೆ ಮಾಡಿ ಅಂತ ನಾವು ನಮ್ಮೆಲ್ಲರ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಾವೊಂದು ವಿನಂತಿಯನ್ನು ಮಾಡ್ಕೋತಾ ಇದ್ವಿ. ವಿದೇಶಿ ಪೋರ್ಟ್ಫೋಲಿಯೋ ಹೂಡಿಕೆದಾರರು FPI ಅಂತ ಏನು ಕರಿತೀವಿ ನಾವು, ಸತತ 32 ವಹಿವಾಟುಗಳಲ್ಲೂ ತಮ್ಮ ಮಾರಾಟಗಳನ್ನು ಮುಂದುವರಿಸ್ತಾ ಬಂದಿದ್ದಾರೆ. ಮಂಗಳವಾರ ಒಂದೇ ದಿನ ಸುಮಾರು 364.35 ಕೋಟಿ ರೂಪಾಯಿಯ ಮೌಲ್ಯದ ಶೇರ್ಗಳನ್ನು ಮಾರಾಟವನ್ನು ಮಾಡಿದ್ದಾರೆ ಇವರು. ನವೆಂಬರ್ನಲ್ಲಿ ಈವರೆಗೆ ಸುಮಾರು 23,911 ಕೋಟಿ ರೂಪಾಯಿನಷ್ಟು ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡಿದ್ದಾರೆ ಯಾರು? ವಿದೇಶಿ ಹೂಡಿಕೆದಾರರು. ಕಳೆದ ಅಕ್ಟೋಬರ್ನಲ್ಲಿಯೂ 1.14 ಲಕ್ಷ ಕೋಟಿ ರೂಪಾಯಿಯ ಮೌಲ್ಯದ ಭಾರತೀಯ ಷೇರುಗಳನ್ನು ಮಾರಾಟ ಮಾಡಿದ್ರು. ಈ ಬಗ್ಗೆ ಯಾರಾದರೂ ಫೈನಾನ್ಸ್ ಮಿನಿಸ್ಟರ್ಗೆ ಈ ಒಂದು ವಿಚಾರವನ್ನು ತಿಳಿಸಿ. ಇಷ್ಟೆಲ್ಲ ಅವಾಂತರಗಳಾಗ್ತಿದ್ರು ನಮ್ಮ ಜನ ಟ್ರಂಪ್ ಗೆಲುವಿಗೆ ಜಾಗಟೆಯನ್ನು ಬಾರಿಸ್ಕೊಂಡು ಎಂಜಾಯ್ ಮಾಡ್ತಾ ಅವರ ಗೆಲುವನ್ನು ಇವರು ಸಂಭ್ರಮಿಸ್ತಿದ್ದಾರೆ. ಅಟ್ಲೀಸ್ಟ್ ಯೋಚನೆ ಮಾಡೋದನ್ನು ಬಿಟ್ಟಿರುವಂಥ ಜನರಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಅನ್ನೋದೇ ನಮಗಿನ್ನೂ ಅರ್ಥವಾಗ್ತಿಲ್ಲ. ಅಮೇರಿಕಾದಲ್ಲಿ ಯಾರೇ ಅಧ್ಯಕ್ಷರಾದರೂ ಅವರು ತಮ್ಮ ಬಗ್ಗೆನೇ ಮಾತ್ರನೇ ಅವರು ಯೋಚನೆ ಮಾಡುವಂಥದ್ದು. ಇದುವರೆಗೂ ಅವರು ತಮ್ಮ ದೊಡ್ಡಣ್ಣನ ಖ್ಯಾತಿಯನ್ನು ಬಿಟ್ಕೊಡೋದಕ್ಕೆ ಹೋಗಲಿಲ್ಲ ಎಲ್ಲಿಯೂ ಸಹ. ಈ ರೀತಿ ಏನಾದರೂ ಆಗತ್ತೆ, ಎಲ್ಲಾದರೂ ತಮ್ಮ ದೊಡ್ಡಣ್ಣನ ಖ್ಯಾತಿಯನ್ನು ಎಲ್ಲಾದರೂ ಬಿಡ್ತೀವಿ ಅಂತ, ಏನಾದರೂ ಬಿಡ್ತಾ ಇದ್ದೀವಿ ಅಂತ ಅವ್ರಿಗೆ ಅನಿಸಿದ್ರೆ ಅದಕ್ಕೆ ಏನು ಬೇಕಾದರೂ ಅವರು ಮಾಡೋದಕ್ಕೆ ರೆಡಿಯಾಗಿರ್ತಾರೆ, ತಯಾರಾಗಿರ್ತಾರೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಂಡಿರ್ಬೇಕು. ನಿಮಗೆ ನೆನಪಿರ್ಬೋದು, ಕಳೆದ ಬಾರಿ ಇದೇ ಟ್ರಂಪ್ ವಲಸಿಗರಿಗೆ ಸಖತ್ ಮಾಂಜವನ್ನು ಕೊಟ್ಟಿದ್ರು. H-1B ಮತ್ತು H-2B ವೀಸಾಗಳನ್ನು ರದ್ದು ಮಾಡಿದ್ದ ಈತ. ಈ ಎಲೆಕ್ಷನಲ್ಲಿ ಮೋದಿ ತನ್ನ ದೋಸ್ತ್ ಅಂತ ಹೇಳ್ತಾ ಹೇಳ್ತಾ ನಮ್ಮ ದೇಶದ ಉತ್ಪನ್ನಗಳ ಮೇಲೆ ತೆರಿಗೆಯನ್ನು ಹಾಕ್ತೀನಿ ಅಂತ ಹೇಳಿದ್ದಾನೆ. ಇಷ್ಟೆಲ್ಲ ಇದ್ರೂ ದೋಸ್ತ್ ಮೇರ ದೋಸ್ತ್ ಅಂತ ಇದೇ ಮೋದಿ ಟ್ರಂಪ್ ಬಗ್ಗೆ ಪುಂಗೋದನ್ನು ಮತ್ತು ಭಕ್ತರು, ಅವರ ಭಕ್ತರು ಯಾರಿದ್ದಾರೆ ಅವರು ಟ್ರಂಪನ್ನು ಹೊಗಳೋದನ್ನು ನೋಡಿದರೆ ಎಲ್ಲಿಂದ ನಗಬೇಕು ಅನ್ನೋದೇ ಅರ್ಥವಾಗ್ತಿಲ್ಲ. ಇದಿಷ್ಟು ಈ ಕತೆ ಆದರೆ, ಈ ಎಲೆಕ್ಷನ್ನಿಂದ ನಮ್ಮ ಪ್ರಗತಿಪರ ವಲಯದಲ್ಲಿ ಇರ್ತಕ್ಕಂಥ ಒಂದಷ್ಟು ಜನ, ಹಾಗೆಯೇ ಲೆಫ್ಟ್ ವಿಂಗಲ್ಲಿ ಇರ್ತಕ್ಕಂಥ ಒಂದಷ್ಟು ಪಾರ್ಟಿಗಳು ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಸಾಗುವಂಥದ್ದು ಮತ್ತು ಮುಂದೆ ಎಲೆಕ್ಷನ್ಗಳು, ಚುನಾವಣೆಗಳನ್ನು ಎದುರಿಸ್ತಕ್ಕಂಥದ್ದು ಅತ್ಯವಶ್ಯಕ ಅಂತ ಅವ್ರಿಗೀಗ ಅನಿಸ್ಬೇಕಾಗಿದೆ. ಲಿಬರಲ್ ಥಾಟ್ಸ್ ಇಟ್ಕೊಂಡು ಮಾತಾಡ್ತಿದ್ದಂತಹ kamala harris ಸೋತಿದ್ದಾದರೂ ಎಲ್ಲಿ, ಹೇಗೆ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಜನ ಇಲ್ಲಿನ ಎಲೆಕ್ಷನ್ ಹೇಗೆ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅದೇ ರಾಗ ಅದೇ ಹಾಡು ಅನ್ನೋ ಥರ ಒಂದೇ ಟ್ಯೂನನ್ನು ಬಾರಿಸ್ತಾ ನಮ್ಮವರು ಎಲೆಕ್ಷನ್ ಮಾಡ್ತಾನೆ ಬಂದಿದ್ದಾರೆ. ಸ್ಟ್ರಾಟಜಿ ಅನ್ನೋ ಒಂದು ವರ್ಡ್ ಬಗ್ಗೆ, ಪ್ಲಾನ್ಸ್ ಬಗ್ಗೆ ಇವರು ಮಾತೇ ಆಡಲ್ಲ, ಇವ್ರ ಬಗ್ಗೆ ಆ ಐಡಿಯಾನೇ ಇಲ್ಲ. ಜನಗಳ ಮಧ್ಯೆ ಹೋಗೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಜನಗಳ ಜೊತೆ ಮಾತನಾಡುವಂಥ ಲ್ಯಾಂಗ್ವೇಜ್ ಏನಿರುತ್ತೆ ಅದ್ರ ಬಗ್ಗೆನೂ ಪ್ರಜ್ಞೆಯನ್ನು ಇಟ್ಕೊಂಡಿರ್ಬೇಕು ಅನ್ನೋದು ಇವರಿಗೆ ಅರ್ಥವಾಗ್ತಿಲ್ಲ. ಪೋರ್ನ್ ಸ್ಟಾರ್ಗೆ ಒಂದಷ್ಟು ದುಡ್ಡು ಕೊಡೋದ್ರಲ್ಲಿ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿದಂತಹ ಅಪರಾಧವನ್ನು ಹೊಂದಿದ್ದಂತಹ ವ್ಯಕ್ತಿ ಅಮೇರಿಕದ ಬುದ್ಧಿವಂತರ ರಾಷ್ಟ್ರದಲ್ಲಿ, ಬುದ್ಧಿವಂತರ ದೇಶದಲ್ಲಿ ಅಧ್ಯಕ್ಷ ಆಗ್ತಾನೆ ಅಂದರೆ ಏನರ್ಥ? ಆತ್ಮಾವಲೋಕನ ಮಾಡ್ಕೊಳ್ಳೋಣ ನಮ್ಮಲ್ಲಿ ಅನ್ನೋದೇ ಇಲ್ಲಿರ್ತಕ್ಕಂಥ ಒಂದಷ್ಟು ಲೆಫ್ಟ್ ವಿಂಗಲ್ಲಿರ್ತಕ್ಕಂಥವ್ರು ಅಥವಾ ಅಲ್ಲಿರ್ತಕ್ಕಂಥವ್ರು ಸಹ, ಅಮೇರಿಕಾದಲ್ಲಿರ್ತಕ್ಕಂಥವ್ರಿಗೂ ಸಹ ಇದರ ಬಗ್ಗೆ ಐಡಿಯಾ ಸಹ ಇಲ್ಲ, ಸಣ್ಣ ಮಟ್ಟದ ಐಡಿಯಾ ಸಹ ಇಲ್ಲ. ನಾವೆಲ್ಲ ನೆಟ್ಟಗಿದ್ದೀವಿ ಅನ್ನೋ ಭ್ರಮೆಗೆ ಬಿದ್ದುಬಿಡ್ತಾರೆ. ಸಮಸ್ಯೆ ಇರೋದು ಜನರಲ್ಲೇ ಅನ್ನೋದಕ್ಕಿಂತ ಅತಿ ಹೆಚ್ಚು ಇರತಕ್ಕಂಥದ್ದು, ಏನು ಸಮಸ್ಯೆ ಇರತಕ್ಕಂಥದ್ದು ಇವರಲ್ಲೇನೆ. ಟ್ರಂಪ್ ಗೆದ್ದಿದ್ರಿಂದ ಈ ಲೆಫ್ಟ್ ಪಾರ್ಟಿಗಳ ಆಲೋಚನೆ ಮತ್ತು ಕಮ್ಯುನಿಕೇಷನ್ನಲ್ಲಿ ದೊಡ್ಡ ಸಮಸ್ಯೆ ಅನ್ನೋದು ಇಡೀ ಜಗತ್ತಿಗೆ ಎತ್ತಿ ತೋರಿಸ್ತಾ ಇದೆ. ನಮ್ಮಲ್ಲಿ ಮೇಜರ್ ಆಗಿ ಗನ್ ಪಾಯಿಂಟಲ್ಲಿ ಕೂರಿಸಿ ನೋಡೋದು ಈ ಒಂದು ಮೈನಾರಿಟೀಸ್ ಜನರನ್ನ. ಇದೇ ಟೆಕ್ಸಾಸ್ನ
ಸ್ಟಾರ್ ಕೌಂಟಿ ಅನ್ನೋ ಪ್ರದೇಶದಲ್ಲಿ.
ಅತಿ ಹೆಚ್ಚು ಜನ ಸ್ಪ್ಯಾನಿಷ್ ಮಾತನಾಡುವಂಥವ್ರು ಇದ್ದಾರೆ. ಈ ಮೈನಾರಿಟೀಸ್ ಜನರಲ್ಲಿ ಸುಮಾರು 58%ನಷ್ಟು ಓಟು ಟ್ರಂಪ್ಗೆ ಬಿದ್ದಿದೆ. ಇಲ್ಲಿನ BJP Muslim Morcha ಏನಿದೆಯಲ್ಲ ಆ ಥರ ಸುಮಾರು 130 ವರ್ಷಗಳಿಂದಲೂ ಡೆಮಾಕ್ರೆಟಿಕ್ ಪಕ್ಷಗಳೇ ಗೆಲ್ತಿದ್ದಂತಹ ಜಾಗದಲ್ಲಿ ಟ್ರಂಪ್ಗೆ 58% ಓಟು ಸಿಕ್ಕಿದೆ. That means ಮೈನಾರಿಟಿಯವರೆಲ್ಲರೂ ಸಹ ಈ ಬಾರಿ ಟ್ರಂಪ್ ಜೊತೆ ನಿಂತಿದ್ರು ಅಂತಲೇ ಅರ್ಥ. ಅಲ್ಲಿನ ಅಲ್ಪಸಂಖ್ಯಾತರು ಡೆಮಾಕ್ರೆಟಿಕ್ ಪಕ್ಷಗಳ ಮೇಲೆ ನಂಬಿಕೆಯನ್ನು ಕಳ್ಕೊಳ್ತಾ ಬಂದಿದ್ದಾರೆ, ಕಳ್ಕೊಂಡಂತೆ ಕಾಣುತ್ತೆ. ಈಗ ಇಂಡಿಯಾದಲ್ಲೂ ಸಹ ಲೆಫ್ಟ್ ವಿಂಗ್ ಪಾರ್ಟಿಗಳ ಮೇಲೆ ಇಲ್ಲಿನ ಅಲ್ಪಸಂಖ್ಯಾತರು ಯಾರ್ಯಾರಿದ್ದಾರೆ, ಯಾವ್ಯಾವ ಜಾತಿ ಧರ್ಮದವರು ಇದ್ದಾರೆ, ಅವರೆಲ್ಲರೂ ಸಹ ಜನ ಈ ಲೆಫ್ಟ್ ವಿಂಗ್ಗಳ ಮೇಲೆ, ಪಾರ್ಟಿಗಳ ಮೇಲೆ ವಿಶ್ವಾಸವನ್ನು ಇಡ್ತಾನೆ ಇಲ್ಲ. ಎಲ್ಲೋ ಒಂದಷ್ಟು ಜನ ಇಡ್ತಿದ್ದಾರೆ, ಕೆಲವರೆಲ್ಲ ಇಡ್ತಾನೂ ಇಲ್ಲ. ಈ ಎಲೆಕ್ಷನ್ಗಳಲ್ಲಿ ಅನ್ಡಿವೈಡೆಡ್ ವೋಟರ್ಸ್ ಅಂತ ಒಂದಷ್ಟು ಜನ ಇರ್ತಾರೆ. ಅವರು ಈ ಕಡೆನೂ ಇರಲ್ಲ, ಆ ಕಡೆನೂ ಇಲ್ಲ, ಯಾವುದೇ ಪಾರ್ಟಿಗೆ ಸೇರಿದವರಲ್ಲ. ಈ ಜನ ಅಭ್ಯರ್ಥಿಯನ್ನ ನೋಡ್ತಾರೆ. ಇವರಿಗೆ ಭಾಷಣ ಅದು ಇದು ಇವೆಲ್ಲ ಮ್ಯಾಟ್ರೇ ಆಗಲ್ಲ. ಇವರಿಗೆ ವ್ಯಕ್ತಿ ಹೇಗಿದ್ದಾನೆ ಅಂತ ನೋಡ್ತಾರೆ, ಅದರ ಆಧಾರದ ಮೇಲೆ ಓಟನ್ನು ಮಾಡ್ತಾರೆ. ವ್ಯಕ್ತಿ ಮೆತ್ತಗೆ ಒಳ್ಳೆಯವನಾಗಿದ್ದಾನ ಅನ್ನೋದಕ್ಕಿಂತ ಸ್ಟ್ರಾಂಗ್ ಆಗಿ ಇದ್ದಾನ ಅನ್ನೋದು ಇವರಿಗೆ ಮ್ಯಾಟ್ರ್ ಆಗುತ್ತೆ. ಇದೇ ಟ್ರಂಪ್ ಗ್ರೇಟರ್ ಅಮೇರಿಕಾ ಮಾಡ್ತೀನಿ ಅಂತ ಗಟ್ಟಿಯಾಗಿ ಹೇಳಿದ್ದು ಅಲ್ಲಿನ ಜನರಿಗೆ ಇಷ್ಟ ಆಯಿತು. ಆದರೆ ಇದೇ kamala harris ಅಲ್ಲಿನ ಬ್ಲ್ಯಾಕ್ ಆ್ಯಂಡ್ ವೈಟ್ ಜನಾಂಗೀಯ ಇಂಬ್ಯಾಲೆನ್ಸ್ ಬಗ್ಗೆ, ಅಲ್ಲಿನ ಶೋಷಣೆಯ ಬಗ್ಗೆ ಮಾತನಾಡಿದ್ರು. ಬಟ್ ಇದು ಜನರಿಗೆ ಕನೆಕ್ಟ್ ಆಗಲಿಲ್ಲ. ತುಂಬ ಸೇಫಾಗಿ ಎಲ್ಲವನ್ನು ಲೆಕ್ಕಾಚಾರ ಹಾಕಿ ಮಾತನಾಡ್ತಿದ್ದಂಥ kamala harris ಮುಂದೆ ಟ್ರಂಪ್ನ ಭಾಷಣಗಳು ತುಂಬ ಸ್ಟ್ರಾಂಗ್ ಆಗಿ ಜನಕ್ಕೆ ಕನೆಕ್ಟ್ ಆಗ್ತಿದ್ವು, ಜನಕ್ಕೆ ಕಾಣ್ತಿದ್ವು. kamala harris ಅವರು ಗಾಜಾ ಬಗ್ಗೆ ಯಹೂದಿಗಳಿಗೆ ಒಂದು ಮಾತನ್ನ ಹೇಳೋದು, ಮತ್ತು ಮುಸ್ಲಿಮರಿಗೆ ಒಂದು ಮಾತನ್ನ ಹೇಳೋದು, ಈ ಒಂದು ಕೆಲಸಗಳನ್ನು ಮಾಡ್ತಾ ಬಂದಿದ್ರು. ಇದಕ್ಕೆ ಮುಸ್ಲಿಮರು ಇವರಿಬ್ಬರೂ ಬೇಡ ಅಂತೇಳಿ ನೋಟಾಗಿ ಒಂದಷ್ಟು ಮತಗಳನ್ನು ಕೊಟ್ಟರು. ಇಲ್ಲಿ ಇವರ ಒಂದು ಡಬಲ್ ಸ್ಟ್ಯಾಂಡರ್ಡ್ ಏನಿದೆ ಇದು ಸಹ ಇವರಿಗೆ ಮುಳುವಾಯಿತು ಅಂತ ನಾವು ಹೇಳ್ಬೋದು. ಆದರೆ ಟ್ರಂಪ್ ಯಾವುದೂ ನೆಟ್ಟಿಗಿಲ್ಲ, ಇಲ್ಲಿ ತುಂಬ ಬದಲಾವಣೆ ಆಗಬೇಕಾಗಿದೆ ಅಂತ ಮಾತಾಡ್ದ. ಇದೇ Kamala Harris everything is fine, ಏನೂ ಬದಲಾಗಬೇಕಾಗಿಲ್ಲ, ಎಲ್ಲವೂ ನೆಟ್ಟಿಗಿದೆ, ಎಕಾನಮಿ ತುಂಬ ಬ್ಯೂಟಿಫುಲ್ ಆಗಿದೆ, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಮಾತನಾಡಿದರು. ಎಲ್ಲ ನೆಟ್ಟಿಗಿದ್ರೆ ನೀ ಯಾಕೆ ಬೇಕು ತಾಯಿ, ಬೇರೆಯವರೇ ಬರಲಿ ಬಿಡು ಅಂತ ಅಮೇರಿಕನ್ರು kamala harris ಅವರನ್ನು ಸೈಡ್ಗೆ ಇಟ್ಟರು. ಇಲ್ಲಿ ನಮ್ಮಲ್ಲೂ ಸಹ ಮೋದಿ ಹೇಳೋದು ಇದನ್ನೇ. 11 ವರ್ಷ ಆಯಿತು, ಸರಿಸುಮಾರು 11 ವರ್ಷ ಆಗಿ 12ನೇ ವರ್ಷಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದಿವರು ಇದುವರೆಗೂ ಇಂಡಿಯಾದಲ್ಲಿ ಏನೇನೂ ಸರಿ ಇಲ್ಲ, ಇನ್ನೂ 35 ವರ್ಷ ಬೇಕು ಅಂತ ಮಾತನಾಡ್ತಿರೋದು ಜನಕ್ಕೆ ಕನೆಕ್ಟ್ ಆಗ್ತಾ ಇದೆ. ಇಲ್ಲಿನ ಅನಾಚಾರಗಳ ಬಗ್ಗೆ ಮಾತನಾಡಿದರೆ ಜನ ಕೇರ್ ಕೂಡ ಮಾಡ್ತಿಲ್ಲ. ಈ ರೈಟ್ ವಿಂಗ್ಗಳು ಮೊದಲು ತಮ್ಮ ನಾಯಕನನ್ನು ಹೈ ಬಿಲ್ಡ್ ಮಾಡಿ ಇಡ್ತವೆ, ಒಂದು ನಂಬಿಕೆಯನ್ನು ಹುಟ್ಟಾಕ್ತವೆ. ಅಲ್ಲಿ ತಮ್ಮ ನಾಯಕ ತುಂಬ ಬುದ್ಧಿವಂತ ಅನ್ನೋದನ್ನು ಪೋಟ್ರೆ ಮಾಡಿ ಜನಗಳ ಮಧ್ಯೆ ಬಿಟ್ಬಿಡ್ತಾರೆ. ಈ ಬಿಲ್ಡ್ ಮಾಡೋ ಕೆಲಸವನ್ನು ತುಂಬ ಪ್ಲಾನ್ಡ್ ವೇಯಲ್ಲಿ ಇವರು ಮಾಡ್ತಾರೆ. ಆಮೇಲೆ ಇವರನ್ನು ಚುನಾವಣೆಗೆ ಇಳಿಸ್ತವೆ. ಈ ನಾಯಕನ ಬಗ್ಗೆ ಅತಿ ಹೆಚ್ಚು ನಂಬಿಕೆಯನ್ನು ಹುಟ್ಟು ಹಾಕುವಂಥದ್ದು ಇವರು ಮಾಡುವಂಥ ಮೊದಲ ಕೆಲಸ. ಇದಾದಮೇಲೆ ಇವರಿಂದ ಒಂದಷ್ಟು ಸ್ಲೋಗನ್ಗಳನ್ನು ಹೊರಡಿಸ್ತಾರೆ. ಅಮೇರಿಕಾದಲ್ಲಿ ಆಗಿದ್ದು ಸಹ ಹೀಗೇನೆ, ಮೇಕ್ ಅಮೇರಿಕಾ ಗ್ರೇಟ್ ಅನ್ನುವಂಥ ಸ್ಲೋಗನ್ ಈ ಬಾರಿ ಅತಿ ಹೆಚ್ಚು ಸೌಂಡನ್ನು ಮಾಡಿತ್ತು. ಇಂಡಿಯಾದಲ್ಲೂ ಸಹ ಅಚ್ಚೇ ದಿನ ಆನೆ ವಾಲಾ ಹೈ ಅನ್ನುವಂಥ ಸ್ಲೋಗನನ್ನು ನೀವು ಕೇಳಿದ್ರಿ. ಬ್ರಿಟನ್ನಲ್ಲೂ ಬ್ರಿಕ್ಸೈಟ್ ಅಂತ ಅವರು ಒಂದು ಸ್ಲೋಗನನ್ನು ಶುರು ಮಾಡಿದರು. ಹೀಗೆ ಈ ಅಜೆಂಡಾ ಸೆಟ್ ಮಾಡೋದ್ರ ಬಗ್ಗೆ ತುಂಬ ಪ್ಲ್ಯಾನ್ ಮಾಡಿ ಮ್ಯಾಪನ್ನು ರೆಡಿ ಮಾಡ್ತಾರೆ. ಮತ್ತು ಇದೇ ಲೆಫ್ಟ್ ವಿಂಗಲ್ಲಿ ಇಂಥದ್ದು ಒಂದೇ ಒಂದು ಕೆಲಸವನ್ನು ಸಹ ಇವರು ಮಾಡಿದಿಲ್ಲ. ಮತ್ತು kamala harris ಸಣ್ಣ ಪುಟ್ಟ ಮೀಡಿಯಾಗಳನ್ನು ಇಗ್ನೋರ್ ಮಾಡಿದ್ದು ಕೂಡ ಈ ಒಂದು ವಿಚಾರದಲ್ಲಿ ಇವರ ಸೋಲಿಗೆ ಕಾರಣ ಅಂತ ಹೇಳ್ಬೋದು. ಮೈನ್ ಸ್ಟ್ರೀಮ್ ಮೀಡಿಯಾಗಳು ರೈಟ್ ವಿಂಗ್ ಪರವಾಗಿದ್ದಾಗ ಇವರಿಗೆಲ್ಲ ಸಿಗುವಂಥದ್ದು ಪಾಡ್ಕ್ಯಾಸ್ಟ್ ಮಾಡುವಂಥವ್ರು, ಸಣ್ಣ ಪುಟ್ಟ ಡಿಜಿಟಲ್ ಮೀಡಿಯಾ ಅಂತವ್ರು. ಆದರೆ ಇವರು ಇವುಗಳನ್ನು ಇವರು ಯಾರನ್ನು ಸರಿಯಾಗಿ ಬಳಸ್ಕೊಳ್ಳೋದೇ ಇಲ್ಲ. ಈ ಬಳಸ್ಕೊಳ್ಳೋದ್ರಲ್ಲಿ ಇವರು ಸೋಲ್ತಾ ಬಂದಿದ್ದಾರೆ. ನಮ್ಮಲ್ಲೂ ಸಹ ಗೋಧಿ ಮೀಡಿಯಾಗಳನ್ನು ಬಿಟ್ಟರೆ ಇವರಿಗೆ ಸಿಗೋದು ಯಾವುದು? ಲೆಫ್ಟ್ ವಿಂಗ್ನವ್ರಿಗೆ ಸಿಗುವಂಥದ್ದು ಡಿಜಿಟಲ್ ಮೀಡಿಯಾಗಳು, ಪಾಡ್ಕ್ಯಾಸ್ಟ್ ಮಾಡುವಂಥವ್ರು ಮಾತ್ರನೇ. ಇವರನ್ನು ಎಷ್ಟರ ಮಟ್ಟಿಗೆ ಇವರು ಬಳಸ್ಕೋತಿದ್ದಾರೆ ಮತ್ತು ರೈಟ್ ವಿಂಗ್ನವರು ಎಷ್ಟರ ಮಟ್ಟಿಗೆ ಸಣ್ಣ ಪುಟ್ಟ ಮೀಡಿಯಾಗಳನ್ನು ಸಹ ಗಣನೆಗೆ ತಗೋತಾರೆ ಅಂತಕ್ಕಂಥದ್ದನ್ನು ನೀವೇ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಈ ಇಮಿಗ್ರೆಂಟ್ಸ್ ವಿಚಾರದಲ್ಲೂ ಸಹ kamala harris ಸರಿಯಾದ ಒಂದು ಸ್ಟ್ಯಾಂಡನ್ನು ತಗೊಳ್ಳಿಲ್ಲ. ಟ್ರಂಪ್ ಗೆದ್ದ ಬೆನ್ನಲ್ಲೇ ಕೆನಡಾದ ಇಮಿಗ್ರೆಂಟ್ಸ್ ಬಗ್ಗೆ ತುಂಬ ಸ್ಟ್ರಾಂಗ್ ಮೆಸೇಜನ್ನು ಕೊಟ್ಟಿದ್ದಾನೆ. ಟ್ರಂಪ್ ಈ ವಿಚಾರವನ್ನು ತುಂಬ ಸೀರಿಯಸ್ ಆಗಿ ತಗೊಂಡಿದ್ದಲ್ಲದೆ ಎಲಾನ್ ಮಸ್ಕ್ ಕಡೆಯಿಂದ ಕೂಡ ಈ ಒಂದು ವಿಚಾರದ ಬಗ್ಗೆ ಟ್ವೀಟನ್ನು ಮಾಡಿಸಿದ್ದ. ಇದು ಈತನಿಗೆ ತುಂಬ ಮೈಲೇಜನ್ನು ಕೊಡ್ತು ಅಂತಲೇ ಹೇಳ್ಬೋದು. ಫಿಲ್ಮ್ ಸ್ಟಾರ್ಗಳನ್ನು ಇವರು ಏನು ಲೆಫ್ಟ್ ವಿಂಗ್ನವರು ಸಪೋರ್ಟ್ ಮಾಡಿದ್ರು, ಆದರೂ ಸಹ kamala harris ವಿಚಾರದಲ್ಲಿ ಜನ ಕೇರ್ ಕೂಡ ಮಾಡಲಿಲ್ಲ ಇವರನ್ನು. ಜನರ ಎಮೋಷನ್ಸ್ ಮತ್ತು ಈ ಸೆಂಟಿಮೆಂಟ್ಗಳನ್ನು ಟ್ರಂಪ್ ಬಳಸ್ಕೊಂಡ ಹಾಗೆ kamala harris ಬಳಸ್ಕೊಂಡಿಲ್ಲ ಅನ್ನುವಂಥದ್ದು ಮೇಜರ್ ಆಗಿ ನಾವು ನೋಡಬೇಕಾಗಿರುವಂಥದ್ದು. ಜೊತೆಗೆ kamala harris ಹತ್ರ ತನ್ನ ದೇಶಕ್ಕೆ ಬೇಕಾದಂಥ ಒಂದು ಅಜೆಂಡಾ ಲೈನ್ ಇರಲಿಲ್ಲ. ಎಲ್ಲ ಕಡೆ ನಾನು ಟ್ರಂಪ್ ಅಲ್ಲ ಅಂತಲೇ ಭಾಷಣಗಳನ್ನು ಮಾಡ್ತಾ ಬಂದಿದ್ರು. ಜನರ ಪ್ರಶ್ನೆಗಳಿಗೆ ಇವ್ರ ಹತ್ರ ಉತ್ತರಗಳು ಇರಲಿಲ್ಲ. ಇವರು ಸೋಲೋದಕ್ಕೆ ಇದು ಸಹ ಒಂದು ಕಾರಣ. ಇಲ್ಲಿ ಕಾಂಗ್ರೆಸ್ ಅವರು ಸಹ ಚೌಕಿದಾರ್ ಚೋರೆ ಅಂದರು. ಆ ಜನ ಎಷ್ಟು ದಿನ ಅದನ್ನು ಮಾತನಾಡಿದ್ರು, ನೆನಪಲ್ಲಿ ಇಟ್ಕೊಂಡಿದ್ರು ಅನ್ನೋದನ್ನು ನಿಮ್ಮ ಮುಂದೆನೇ ಇಡ್ತೀವಿ. ನೀವೇ ನೆನಪನ್ನು ಮಾಡ್ಕೊಳ್ಳಿ, ನೀವೇ ಆತ್ಮಾವಲೋಕನವನ್ನು ಮಾಡ್ಕೊಳ್ಳಿ. ಟ್ರಂಪ್ ಇಶ್ಯೂಗಳನ್ನು ಹುಟ್ಟಾಕ್ದ kamala harris ಟ್ರಂಪನ್ನೇ ಇಶ್ಯೂ ಮಾಡೋದಕ್ಕೆ ಹೋದರು. ಇವರು ಸೋಲೋದಕ್ಕೆ ಕಾರಣಗಳು ಇವು.
ಮತ್ತು ಡೆಮೊಕ್ರೆಟಿಕ್ನ ಕ್ಯಾಂಡಿಡೇಟ್ ಆದ ಬೆರ್ನಿ ಸ್ಯಾಂಡರ್ಸ್ ಹತ್ರ.
ಸೀರಿಯಸ್ ಇಶ್ಯೂಗಳು ಇದ್ವು, ಆದರೂ ಈತನನ್ನು ವೀಕ್ ಮಾಡಲಾಯಿತು. ಹೆಲ್ತ್ ಕೇರ್, ಚೀಪ್ ಎಜುಕೇಷನ್ ಇವೆಲ್ಲವನ್ನು ಮಾತಾಡಿದರೂ ಸಹ ವರ್ಕೌಟ್ ಆಗಲಿಲ್ಲ ಅನ್ನೋದು ಕೂಡ ಇನ್ನೊಂದು ಪಾಯಿಂಟ್. ಈಗ ಇಲ್ಲಿ ಲೆಫ್ಟ್ ಪಾರ್ಟಿಗಳ ಹತ್ರ ಇರುವಂತಹ ಕೋರ್ ಇಶ್ಯೂ ಏನು, ಇವರ ಒಳಗಡೆ ಇರ್ತಕ್ಕಂಥ ಇಶ್ಯೂ ಏನು ಅಂತ ಇವರನ್ನೇ ಒಮ್ಮೆ ಕೇಳಿ ನೋಡಿ, ಇವ್ರ ಹತ್ರ ಉತ್ತರ ಇರಲ್ಲ. ಯಾಕಂದರೆ ಇವರಿಗೆ ಮೇಜರ್ ಇಶ್ಯೂನೇ ಇವರಿಗೆ ಅರ್ಥವಾಗ್ತಿಲ್ಲ, ಹೇಗೆ ತಾನೇ ಇವರು ಉತ್ತರವನ್ನು ಕೊಡ್ತಾರೆ. ಈ ಎಲೆಕ್ಷನ್ನಿಂದ ಲೆಫ್ಟ್ ವಿಂಗ್ನವರು ಕಲಿಬೇಕಾಗಿರೋದು ತುಂಬಾ ಇದೆ ಅಂತ ಹೇಳ್ತಾ thanks for watching. ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.